ಗುಂಡಿಗೆ ಅಲ್ಲ ಗುರು, ಇರೋ ಎರಡು ಗೋಟಿ ಬಾಯಿಗೆ ಬರ್ತಾ ಇದೆ ಇಲ್ಲಿ.
अरे अमानुल्लाह है ने, उनका बेटा रे।
मजा आ रहा नहीं? अब और आता सुनो।
कैमरामैन जल्दी फोकस करो।
ಊರಿಗೆ ಇವಾಲದ ಮರವೋ, ಈ ಸೀಮೆಗೆ ಶಿವ ನೀಡಿದ ವರವೋ.
ಎಲ್ರಿಗೂ ನಮಸ್ಕಾರ. ಇವತ್ತು ನಿಮಗೆ ಒಂದು ಅದ್ಭುತವಾದ ವಿಶೇಷವಾದಂಥ ಒಂದು ವಿಡಿಯೋವನ್ನು ತೋರಿಸ್ತಾ ಇದ್ದೇನೆ. ಇದು ನಮ್ಮ ಹವ್ಯಾಸಿ ಕಲಾವಿದರು, ಜೇನು ಸಾಕಾಣಿಕೆಯಲ್ಲಿ ಹವ್ಯಾಸಿ ಕಲಾವಿದರಂತ ಮಾನ್ಯ ಹರೀಶ್ ಅವರ ಮನೆಯಲ್ಲಿ ಇಟ್ಟಿರುವಂಥ ಒಂದು ಜೇನು ಪೆಟ್ಟಿಗೆ. ಈ ಜೇನು ಪೆಟ್ಟಿಗೆ ಜೇನು ಸಾಕಾಣಿಕೆ ಬಗ್ಗೆ ನಾನು ಅವ್ರ ಹತ್ರ ಕೇಳಿ ತಿಳ್ಕೊಂಡು ನಿಮಗೆ ವಿವರಣೆ ಕೊಡ್ತಾ ಹೋಗ್ತಾ ಇರ್ತೀನಿ. ನೀವು ವಿಡಿಯೋ ಕೊನೆಯವರೆಗೂ ನೋಡಿ, ತುಂಬ ಹೆಲ್ಪ್ಫುಲ್ ಆಗ್ಬೋದು ನಿಮಗೆ. ಈ ಜೇನಿನ ಬಗ್ಗೆ ಮಾಹಿತಿಯೂ ಸಿಗುತ್ತೆ, ಕೆಲವೊಂದು ಅದ್ಭುತವಾದ ಸಂಗತಿಗಳು ಕೂಡ ನಿಮಗೆ ನೋಡಲಿಕ್ಕೆ ಸಿಗ್ತವೆ. ನಮ್ಮ ತಾತ ಒಂದು ಮಾತು ಹೇಳ್ತಿದ್ರು, ನೀವು ಹುಲಿಗಾದರೂ ಬಂದುಬಿಟ್ಟು ಕೆಣಕಿ, ಆದರೆ ಜೇನಿಗೆ ಮಾತ್ರ ಕೆಣ್ಕೋಕೆ ಹೋಗಬೇಡಿ ಅಂದ್ಕೊಂಡು.
ಹುಲಿಯಪ್ಪ ಒಬ್ನೇ ಬರೋನು, ಇದು ದಂಡುಪಾಳ್ಯ ಗ್ಯಾಂಗೇ ಬರೋವು.
ಹುಷಾರು ಮಗ. ಅದೇ ರೀತಿ ತುಂಬ ಕೇರ್ಫುಲ್ಲಾಗಿ ಮಾಡುವಂಥ ಕೆಲಸ ಇದು. ಅದರಲ್ಲಿ ಈ ತುಂಬ ಪರಿಣಿತಿ ಪಡೆದಿದ್ದಾರೆ ಅಂದ್ಕೊಂಡು ಅಂದ್ಕೋಬೋದು ಹರೀಶ್ ಅವರು. ಎಷ್ಟು ಮುಂದೆ ಹೋಗ್ಬಿಟ್ಟು ಎಷ್ಟು ನೀಟಾಗಿ ಅವರು ಆ ಜೇನು ಪೆಟ್ಟಿಗೆನ ಬಿಡಿಸಿ ಆ ಫ್ರೇಮ್ಗಳನ್ನು ಚೆಕ್ ಮಾಡ್ತಾ ಇದ್ದಾರೆ ಅಂತಂದರೆ ನೀವು ನೋಡ್ಬೋದು. ಮುಂದೆ ನೋಡಿ. ಈ ವಿಡಿಯೋ ಉದ್ದೇಶ ಇಷ್ಟೇ ಮತ್ತು ಅವ್ರು ಮಾಡ್ತಿರೋ ಕೆಲಸದ ಉದ್ದೇಶ ಇಷ್ಟೇ. ಯಾವುದೇ ಒಂದು ಜೇನುಗೂಡಲ್ಲಿ ಒಂದೇ ರಾಣಿ ಇರಬೇಕು. ಕೆಲವೊಂದು ಜೇನುಗೂಡಲ್ಲಿ ಇನ್ನೊಂದು ರಾಣಿಯಲ್ಲಿ ಉತ್ಪತ್ತಿ ಆಗ್ತದೆ. ಉತ್ಪತ್ತಿ ಆದಮೇಲೆ ಎರಡು ರಾಣಿ ಇದ್ದಾಗ ಆ ಜೇನುಗೂಡು ಬಂದುಬಿಟ್ಟು ಬೇರ್ಪಡ್ತದೆ. ನಿಮಗೆ ಇತಿಹಾಸದಲ್ಲಿ ಒಂದು ಗಾದೆ ನೆನಪಿರ್ಬೋದು ಅಥವಾ ಒಂದು ಕತೆ ನೆನಪಿರ್ಬೋದು. ಒಂದು ಮನೆಯಲ್ಲಿ ಎರಡು ಜಡೆ ಸೇರಿದರೆ ಅಲ್ಲಿ ಏನಾಗಬಹುದು?
ಮತ್ತೇನಾಯ್ತದೆ, ಗದಾಯುದ್ಧ ತಾನೆ?
ಇದು ಕೂಡ ಜೇನಿನ ಕಥೆನೂ ಅಷ್ಟೇ. ಒಂದು ಮನೆಯಲ್ಲಿ ಎರಡು ರಾಣಿ ಹುಟ್ಕೊಳ್ತು ಅಂತಂದರೆ ಆ ಮನೆ ಒಡೆದು ಅರ್ಧ ಭಾಗ ಒಂದು ರಾಣಿ ಹತ್ರ, ಇನ್ನೊಂದು ಇನ್ನರ್ಧ ಭಾಗ ಬಂದ್ಬಿಟ್ಟು ಇನ್ನೊಂದು ರಾಣಿ ಹತ್ರ ಆಗಿಬಿಟ್ಟು ಆ ಗೂಡು ಒಡೆದೋಗುತ್ತೆ. ಸೊ ನಮ್ಮ ಉದ್ದೇಶ ಇಷ್ಟೇ, ಇದರಲ್ಲಿ ಒಂದೇ ಒಂದು ರಾಣಿ ಇದ್ದರೆ ಓಕೆ, ಏನೂ ತೊಂದರೆ ಇಲ್ಲ. ಎರಡು ಈ ರೀತಿ ಇನ್ನೊಂದು ರಾಣಿ ಹುಟ್ಕೊಳ್ದೇ ಇರೋ ಥರ ನಾವು ನೋಡ್ಕೊಳ್ತಾ ಇರಬೇಕು. ನೋಡ್ಕೊಂಡೇ ಇದ್ದರೆ ಅದು ಮಾಡಿರೋವಂಥ ತುಪ್ಪನೂ ಇರೋದಿಲ್ಲ, ಆ ಗೂಡು ಸಮೇತ ಇರೋದಿಲ್ಲ. ಸೊ ಮನೆ ಒಡೆಯೋಕ್ಕೂ ಅವಳೇ ಕಾರಣ ಆಗ್ತಾಳೆ, ಮನೆ ಒಂದು ಮಾಡೋಕ್ಕೂ ಅವಳೇ ಕಾರಣ ಆಗ್ತಾಳೆ. ಎಲ್ಲ ಹೆಂಗಸ್ರು ಆ ಥರ ಅಂದ್ಕೊಂಡು ನಾನು ಹೇಳೋದಿಲ್ಲ. ಈ ಜೇನು ಬಗ್ಗೆ ನಾನು ಹೇಳಿದೆ. ಈ ಜೇನುಗೂಡು ಬಂದುಬಿಟ್ಟು ಹಳೆ ರಾಜರ ರಾಜಮನೆತನ ಎಲ್ಲ ಇತ್ತಲ್ಲ, ಸೇಮ್ ಅದೇ ಪ್ರಾಸೆಸಲ್ಲೇ ಹೋಗುತ್ತೆ. ಏನು ರಾಣಿ ಏನು ಅವ್ರಿಗೇನು ಇಂಟಿಮೇಷನ್ ಕೊಡುತ್ತೆ ಅದೇ ಪ್ರಕಾರ ಬೇರೆ ಹುಳುಗಳು ಬಂದುಬಿಟ್ಟು ತನ್ನ ಕಾರ್ಯಾಚರಣೆ ನಡೆಸ್ತಾ ಇರ್ತದೆ. ಇನ್ನು ಈಗ ನಾವೇನು ಗೂಡು ಇಡ್ತೀವಿ ಅಥವಾ ಏನು ನಾವು ಜೇನು ಪೆಟ್ಟಿಗೆ ಇಡ್ತೀವಿ, ಅದರಲ್ಲಿ ಭಾಳ ಮುಖ್ಯವಾಗಿ ಇರುವಂಥದ್ದು ಏನಂತಂದರೆ ಕಾಲನೇ ಹಾಗೆ ಇರುವಂಥದ್ದು. ಬಿಟ್ಟಿ ಸಿಕ್ಕಿದ್ರೆ ಯಾರಿಗೆ ಬೇಡ ಅಂತಾರೆ ಹೇಳಿ? ಈಗ ನಿಮ್ಗೆ ದಾರೀಲಿ ಹೋಗ್ಬೇಕಾದ್ರೆ ಒಂದು ನೂರು ರೂಪಾಯಿ ನೋಟ್ ಪೀಸ್ ಹಾಕಿದರೆ ನೀವು ಒಂದು ಬಿಟ್ಕೊಂಡು ಹೋಗ್ತಿ ಬರ್ತೀರಾ ಮನೆಗೆ?
ಆ ಕಡೆ ಈ ಕಡೆ ನೋಡೋದು, ಜೋಬಲ್ಲಿ ಇಳ್ಸೋದು, ಮನೆಗೆ ರಯ್ಯ.
ಅದೇ ಥರ ಬಂದುಬಿಟ್ಟು ಈ ನಾವು ಪೆಟ್ಟಿಗೆ ಇಟ್ಟಾಗಲೂ ಕೂಡ ಈ ಪೆಟ್ಟಿಗೆ ಒಳಗಡೆ ಸೇರಬೇಕು ಅಂದ್ಕೊಂಡು ಕೆಲವಷ್ಟು ಹೊರಗಡೆ ಇರುವಂಥದ್ದು ಹುಳುಗಳು, ಈ ಕೆಟ್ಟ ಕ್ರಿಮಿಗಳೆಲ್ಲ ಇರ್ತವೆ ಈ ಪ್ರಪಂಚ ಅಂದಮೇಲೆ ಕಾಮನ್ ಅದು. ಅಂಥ ಕ್ರಿಮಿಗಳು ಪೆಟ್ಟಿಗೆ ಕೆಳಗಡೆ ಇರ್ತದೆ. ಅದು ನಾನು ನಿಮಗೆ ಮುಂದಿನ ಭಾಗದಲ್ಲಿ ತೋರಿಸ್ತೇನೆ.
ನೋಡಿ ಹೆಂಗಿದೆ ತುಪ್ಪ, ಭದ್ರಾಗಿದೆ. ತುಪ್ಪ ಶೇಟ್ ಮಾಡಿ ಹೇಳ್ತೀನಿ ನಿಮ್ಗೆ.
ಏನ ಬೆಪ್ಪ, ತುಪ್ಪ ಅಂತೆ ತುಪ್ಪ, ಹೋಗಲೇ ಕೆಪ್ಪ.
ಇದು ತುಂಬ ನ್ಯಾಚುರಲ್ ಆಗಿರುವಂಥ ತುಪ್ಪ, ಇದು ಮಸ್ತಾಗಿರ್ತದೆ. ಅದರಲ್ಲಿ ಯಾವುದೂ ಮಿಕ್ಸಿಂಗ್ ಇರಲ್ಲ, ಏನೂ ಇಲ್ಲ. ಆರ್ಗ್ಯಾನಿಕ್ ಅಂದರೆ ಈ ಥರ ಕಂಪ್ಲೀಟ್ಲಿ ಆರ್ಗ್ಯಾನಿಕ್ ಆಗಿರುತ್ತೆ. ನೆಕ್ಸ್ಟ್ ನಾವು ಇದರ ತುಪ್ಪ ತೆಗೆದಾಗ ನಾನು ಹಿಂಡು ಬಿಟ್ಟು ನಿಮಗೆ ಎರಡನೇ ವಿಡಿಯೋದಲ್ಲಿ ತೋರಿಸ್ತೇನೆ. ನೋಡಿ ಯಾವ ರೀತಿ ಇದೆ ಅಂದ್ಕೊಂಡು ನೀವು ನೋಡ್ಕೊಳ್ಳಿ, ಮಸ್ತಾಗಿ ಎಂಜಾಯ್ ಮಾಡಿ ಈ ವಿಡಿಯೋನ. ಈ ಪೆಟ್ಟಿಗೆ ಕ್ಲೀನ್ ಮಾಡಬೇಕಾದ್ರೆ ಏನಾದರೂ ಜೇನು ನೊಣಕ್ಕೆ ಏನಾದರೂ ನಮ್ಮ ಕೈ ಏನಾದರೂ ತಗಲಿ ನೋವಾಯಿತೋ ನೆಕ್ಸ್ಟ್ ನಮ್ಮ ಮುಖದ ಕತೆ.
ಬೂದ್ಗುಂಬಳಕಾಯಿ ಆಗ್ಬಿಡುತ್ತೆ. ಬೇಕಾಯ್ತು ಮಗನೇ ನಿನ್ಗೆ.
ಈಗ ನಮ್ಮ ಹರೀಶ್ ಅವ್ರು ನೋಡಿ ರಾಣಿಗೆ ಹೆಂಗೆ ಮಾತಾಡ್ತಿದ್ದಾರೆ ಅಂದ್ಕೊಂಡು
ರಾಣಿ, ಓ ರಾಣಿ, ಬಾ ಹೊರಗೆ ರಾಣಿ. ಅಷ್ಟು ಕರೆದ್ರು.
ಕೂಡ ರಾಣಿ ಬರುತ್ತಿಲ್ಲವೇ, ಅಲ್ಲಿ ನೋಡಿ ಮುಂದೆ ಹೇಗಿದೆ ಅಂದ್ಕೊಂಡು ಧೈರ್ಯಕ್ಕೆ ಮೆಚ್ಚಲೇಬೇಕು ಗುರು ನಿಮ್ಮದು. ಇನ್ನೊಂದು ಸೆಲ್ಯೂಟ್ ನಮ್ಮ ಕಡೆಯಿಂದ ನಿಮಗೆ. ಈ ಥರ ಅಡ್ಡ ಬೆಳೆದಿರುವಂಥದ್ದು ಈ ರಟ್ಟನ್ನು ಕಟ್ ಮಾಡಿಬಿಟ್ಟು ಸೈಡಲ್ಲಿ ಇಟ್ಕೋಬೇಕು. ಅದು ನೆಕ್ಸ್ಟ್ ಜಾಯಿಂಟ್ ಮಾಡಲಿಕ್ಕೆ ಅವ್ರಿಗೆ ತುಂಬ ಅನುಕೂಲ ಆಗ್ತದೆ. ಸೊ ಇನ್ನೊಂದೇನು ಕೇಳಿದ್ರೆ, ಈ ಎಕ್ಸ್ಟ್ರಾ ಫ್ರೇಮ್ ಏನು ಕಟ್ಟಿರುತ್ತಲ್ಲ ಆ ಫ್ರೇಮಿಗೆ ಬಂದುಬಿಟ್ಟು ಈ ಥರ ಕಾಯಿ ಎಮ್ ಟಿ ಫ್ರೇಮಿಗೆ ಬಂದುಬಿಟ್ಟು ಈ ಥರ ಜಾಯಿಂಟ್ ಮಾಡಿ ನೀವು ಬಾಳೆ ಪಟ್ಟೆದ ಬಳ್ಳಿಯಿಂದನೇ ಅದನ್ನು ಕಟ್ಟಬೇಕು. ಏನು ನಮ್ಮ ಹರೀಶ್ ಅವ್ರೇನು ಕಟ್ತಾ ಇದ್ದಾರಲ್ಲ ಈ ಪ್ರಾಸೆಸಲ್ಲಿ ಕಟ್ಟಿದರೆ ನೆಕ್ಸ್ಟ್ ಆ ಪೆಟ್ಟಿಗೆ ಒಳಗಡೆ ನೀವು ಆ ಫ್ರೇಮ್ ಇಟ್ಟಾಗ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಇರ್ತದೆ ಅದು. ನಿಮಗೆ ಒಂದು ಮಾತು ಹೇಳಿದೆ ಮೊದಲು, ಬಿಟ್ಟಿ ಸಿಕ್ಕಿದ್ರೆ ತಿನ್ನೋರು ಅಂದ್ಕೊಂಡು. ಇಲ್ಲಿ ನೋಡಿ ಪೆಟ್ಟಿಗೆ ಕೆಳಗಡೆ ಎಷ್ಟು ಜನ ಹೊಂಚಾಗ್ತಾ ಇದ್ದಾರೆ ನೋಡಿ. ಆ ಕಪ್ಪು ಹುಳ ಇದೆಯಲ್ಲ, ಇದೇ ಆ ಹುಳುಗಳು. ಅದಕ್ಕೂ ನಮ್ಮ ಜೇನುನೊಣ ಅಟ್ಯಾಕ್ ಮಾಡ್ತಾ ಇದ್ದಾವೆ ಹೊರಗಡೆ ಹಾಕಲಿಕ್ಕೆ. ನೋಡಿ ಇದು ನೋಡಿ, ಈ ಇಲ್ಲಿ ನೋಡಿ, ಈ ಒಂದು ಜೀವಂತ ಜೇನುನೊಣ ಬಂದುಬಿಟ್ಟು ಇನ್ನು ಸತ್ತ ಜೇನುನೊಣದ ತಿಥಿ ಕಾರ್ಯದಲ್ಲಿ ಫುಲ್ ಬ್ಯುಸಿಯಾಗಿದೆ. ಯಾಕೆಂತಂದರೆ ಯಾವ್ದಾರು ಒಂದು ನೊಣ ಸತ್ತರೆ ಅದು ಡೆಡ್ ಬಾಡಿ ತೊಗೊಂಡು ಹೋಗ್ಬಿಟ್ಟು ಡಿಸ್ಪೋಸ್ ಮಾಡಿಕೊಂಡೇ ಬರುತ್ತೆ ಯಾವುದೋ ಬದುಕಿರೋ ಜೇನುನೊಣ. ಅದಕ್ಕೆ ಅದರ ತಿಥಿ ಕಾರ್ಯದಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದೆ. ಒಬ್ಬಂಟಿ ಸಂಸಾರ ಅನಿಸುತ್ತೆ, ಮಿಕ್ಕಿದವ್ರು ಯಾರು ಹೆಲ್ಪಿಗೆ ಬರಲಿಲ್ಲ ಪಾಪ. ನಡೀತಾ ಇದೆ. ಇದು ನೋಡಿ, ಈ ಹುಳ ಬಂದುಬಿಟ್ಟು ಈ ಬೇಸ್ಮೆಂಟಿದ್ದ ಬಂದುಬಿಟ್ಟು ಮೇಲ್ಗಡೆ ರಟ್ಟು ತಿನ್ನೋಕ್ಕೆ ಶುರು ಮಾಡ್ತದೆ. ರಟ್ಟು ತಿನ್ನೋಕ್ಕೆ ಶುರು ಮಾಡಿದಾಗ ತುಪ್ಪನೂ ಇರುತ್ತೆ, ಅದು ಎರಡೂ ತಿನ್ನೋಕ್ಕೆ ಶುರು ಮಾಡಿದಾಗ ಸಾಧಾರಣವಾಗಿ ಬಂದುಬಿಟ್ಟು ಜೇನುನೊಣ ಅಲ್ಲಿಂದ ಪಲಾಯನ ಮಾಡಿಬಿಡ್ತದೆ. ಯಾಕಂದರೆ ಆ ಹುಳ ದೊಡ್ಡದಾಗಿ ಹೋಗುತ್ತೆ. ಅದೇ ರೀತಿ ನೆಕ್ಸ್ಟ್ ಈ ಥರ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಈ ಥರ ಸೆಟ್ ಮಾಡಿ, ಮತ್ತು ಫ್ರೇಮ್ಗಳು ಎಲ್ಲೂ ಅಲ್ಲಾಡ್ದಂಗೆ ನೋಡ್ಕೋಬೇಕು, ನೀರು ಬೀಳಬಾರ್ದು ಅದರಲ್ಲಿ. ಈ ಥರ ಮಾಡಿ ನೀಟಾಗಿ ಒಂದರ ಮೇಲೆ ಒಂದು, ಒಂದ್ರ ಪಕ್ಕ ಒಂದು ಬಂದುಬಿಟ್ಟು ಫ್ರೇಮ್ ಇಟ್ಟು ನೀಟಾಗಿ ಪೆಟ್ಟಿಗೆನ ಪ್ಯಾಕ್ ಮಾಡಿಬಿಟ್ಟು ಈ ಥರ ಮೇಲ್ಗಡೆ ಕವರ್ ಮಾಡಿ ಮುಚ್ಚಿಬಿಡ್ಬೇಕು. ಮುಚ್ಚಿಬಿಟ್ಟು ನಿಮ್ಮ ಒಂದು ದಾರದಿಂದ ಈ ಥರ ಒಂದು ಬ್ರಹ್ಮಗಂಟು ಹಾಕ್ಬಿಟ್ಟು ಗಟ್ಟಿ ಮಾಡಿಬಿಟ್ರೆ ಮುಗಿದೋಯ್ತು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗೆ ಕಾಯ್ತಾ ಇರ್ತೀನಿ.
ಬಾಯ್ ಗೆಳೆಯರೇ, ಮತ್ತೆ ಸಿಗೋಣ.